ಅರೇ, ಈ ಅತ್ಯಾಚಾರಿಗಳನ್ನು ರಕ್ಷಣೆ ಮಾಡಿದ ಪೊಲೀಸ್ ಇಲಾಖೆಯ ಎಲ್ಲ ಅಧಿಕಾರಿ ವರ್ಗಗಳಿಗೆ ಪ್ರಶ್ನೆಯನ್ನು ಮಾಡ್ತೇನೆ. Abhishek Goyal I P S I A S officer, ಇವಾಗ ಏನಾಗಿದ್ದಾನೆ? ಈ ದೇಶದ ಉನ್ನತ ತನಿಖಾ ಸಂಸ್ಥೆಯ ಒಬ್ಬ ಸದಸ್ಯ ಆಗಿದ್ದಾನೆ. ಇಡೀ ಸೌಜನ್ಯಳ ಕೇಸನ್ನು ಮುಚ್ಚಿ ತಿಂದು ನೀರು ಕುಡ್ದವ ಪಾಪಿಷ್ಟವನೊಬ್ಬ ಅಧಿಕಾರಿ. ನಾವುಗಳು ಕಟ್ಟಿದಂತ ಟ್ಯಾಕ್ಸ್ ಅಲ್ಲಿ ಬದುಕುವಂತ ಈ ಅಧಿಕಾರಿಗಳು ಭಾಸ್ಕರ್ ರೈ, ಯೋಗೇಶ, ಸುದರ್ಶನ, ಸುಂದರ್ ಶೆಟ್ಟಿ, ಕೃಷ್ಣಕುಮಾರ್, ಪೊಲೀಸ್ ನವೀನ, ಬಾಬುಗೌಡ ಎಎಸ್ಐ, ಎಷ್ಟು ಮಂದಿದ್ದಾರೆ ಪಾಪಿಗಳು ಇವರೆಲ್ಲ. ಇಡೀ ಪ್ರಕರಣವನ್ನು ನಾಶ ಮಾಡಿದವರು ಡಾಕ್ಟರ್ ಆದಮ್, ಡಾಕ್ಟರ್ ರಶ್ಮಿ, ಇವ್ರು ನೆನೆಸಿದ್ದಾರೆ. ಶತಮಾನಗಳಿಂದ ಎಷ್ಟೋ ಕೇಸನ್ನು ಮುಚ್ಚಾಕಿದ್ದಾರೆ. ಈ ಒಂದು ಸೌಜನ್ಯಗಳ ಕೇಸಲ್ಲಿ ಕೂಡ ಮುಚ್ಚಿ ಹೋಗುತ್ತೆ ಅಂತ ನೆನೆಸಿ ಎಲ್ಲವನ್ನು ಸಾಕ್ಷ್ಯ ನಾಶ ಮಾಡಿದವರು. ಹೇಳ್ತಾರೆ ಹೇಳ್ತಾರೆ ಎಲ್ರು, ನ್ಯಾಯ ಸಿಗುದಿಲ್ಲ, ಸೌಜನ್ಯಳಿಗೆ ನ್ಯಾಯ ಸಿಗುದಿಲ್ಲ. ಯಾಕೆ ಸಿಗುದಿಲ್ಲ? ಸಾಕ್ಷಿಗಳು ನಾಶ ಆಗಿದ್ದಾವೆ, ಸಾಕ್ಷಿಗಳು ಇಲ್ಲ. ಅರೇ, ನಾವು ಕೇಳುವಂತ ಪ್ರಶ್ನೆ, ಅರೇ ಡಾಕ್ಟರ್ ಆದಮ್ ಏನು, ಯಾರವನು? ಪೊಲೀಸ್ ಆಫೀಸರ್, ತನಿಖಾಧಿಕಾರಿ ಯೋಗೀಶ ಯಾರು? ಕತ್ತೆ ಮೇಯಿಸುವವನು. ಅರೇ I P S I A S ಆದಂತ ಅಭಿಷೇಕ್ ಗೋಯಲ್ ಅವನು ಯಾರು? ಅನ್ಪಡ. ಭಾಸ್ಕರ್ ರೈ ಆಗಿನ ಸರ್ಕಲ್ ಇನ್ಸ್ಪೆಕ್ಟರ್, ಸುದರ್ಶನ್ ಆಗಿನ ಸರ್ಕಲ್ ಇನ್ಸ್ಪೆಕ್ಟರ್, ಅವನೇನು ದನ ಕಾಯ್ತಾ ಇದ್ನ? ಅವನೇನು ಅನ್ಪಡ? ಎಲ್ಲ ವಿದ್ಯಾವಂತರು ಸೇರ್ಕೊಂಡು ಈ ಅತ್ಯಾಚಾರಿ ಕಾಮಂದರುಗಳ ಜೊತೆ ಸೇರಿ ಇಡೀ ಪ್ರಕರಣವನ್ನು ನಾಶ ಮಾಡಿದವರು, ಇಡೀ ಪ್ರಕರಣವನ್ನು ನಾಶ ಮಾಡಿದವರು. ಅರೇ, ಯೋಚನೆ ಮಾಡಬೇಕು ಈ ಸಮಾಜ. ನಾವು ಇವತ್ತು ಈ ದೇಶದ ಜನಗಳನ್ನು ಒಟ್ಟು ಮಾಡಿ, ನಮ್ಮ ಜನಾದೇಶ ಇದೆ, ಇದು ಪ್ರಜಾಪ್ರಭುತ್ವದ ವ್ಯವಸ್ಥೆ, ಪ್ರಜೆಗಳ ಹಕ್ಕು, ಪ್ರಜೆಗಳ ಹಕ್ಕನ್ನು ಕೈ ಮೀರಿ ನೀವು ಮುಂದೆ ನಡೆದ್ರೆ ಖಂಡಿತ ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ಬಿಡುವುದಿಲ್ಲ ನಿಮ್ಮನ್ನು. ಪ್ರಶ್ನೆ ಮಾಡಿಯೇ ಮಾಡ್ತದೆ. ನಾನು ಕೇಳ್ತಾ ಇದ್ದೇನೆ, ಈ ದೇಶದ ಮಾನವ ಹಕ್ಕುಗಳ ಉಲ್ಲಂಘನೆ ಸಂಘಟನೆಗಳು ಎಲ್ಲಿ ಸತ್ತೋಗಿದ್ದಾವೆ? ಅರೆ, ನಿಮ್ಗೆ ಮಾನವತೆ ಇದೆಯಾ ನಿಮ್ಗೆ? ರೇ ಪಾಪಿಗಳು, ಮಹಿಳಾ ಮತ್ತು ಮಕ್ಕಳ ಹಕ್ಕುಗಳ ರಕ್ಷಣೆಯ ವೇದಿಕೆ ಎಲ್ಲಿದ್ದಾರೆ? ಓ ಮಹಿಳಾ ಶಿಖಮಣಿಗಳು, ಮಹಿಳಾ ಮತ್ತು ಮಕ್ಕಳ ಹಕ್ಕುಗಳ ರಕ್ಷಣೆ ಎಲ್ಲಿ ಸತ್ತೋಗಿದ್ದೀರಿ ನೀವು? ನೀವೇನು ತಾಯಂದಿರಲ್ವಾ? ನಿಮ್ಮ ಗರ್ಭದಲ್ಲಿ ಮಕ್ಕಳು ಜನನ ಪಡೆಯುವುದಿಲ್ವ ಹಾಗಾದ್ರೆ? ಸೌಜನ್ಯ ನಿಮ್ಮ ಮನೆಯ ಮಗಳಲ್ವಾ ಹಾಗಾದ್ರೆ? ಅವಳೊಬ್ಬಳು ಹೆಣ್ಣಲ್ವಾ? ಯಾಕೆ ಅರ್ಥ ಆಗ್ತಿಲ್ಲ ನಿಮ್ಗೆ? ಯಾಕೆ ಅರ್ಥ ಆಗ್ತಿಲ್ಲ? ಅರೇ, ಧರ್ಮಸ್ಥಳದಲ್ಲಿ ಆದಂತ ಅತ್ಯಾಚಾರ ಕೊಲೆ ಪ್ರಕರಣಗಳು ಒಂದ ಎರಡ? ನಿನ್ನೊಬ್ರು ಫೋನ್ ಮಾಡ್ತಾರೆ, ನಿನ್ನೊಬ್ರು ಫೋನ್ ಮಾಡ್ತಾರೆ ನನ್ಗೆ, ಅಣ್ಣ ಮೂವತ್ತಾರು ವರ್ಷದ ಹಿಂದೆ ಏನೋ ಧರ್ಮಸ್ಥಳದ ಗೋಮಠ ಬೆಟ್ಟದಲ್ಲಿ ಕಲ್ಲಿನ ಕೆಲಸ ಮಾಡುವ ಒಬ್ಬ ಅಲ್ಲಿಯ ರೈಟರಿಗೆ ಮ್ಯಾನೇಜರ್ಗೆ ಕೇಳ್ತಾನೆ, ಆ ಮೆಟ್ಲು ಕಟ್ಟುವಾಗ ಒಂದು ತುಂಡು ಕಲ್ಲು ಉಳಿತದಂತೆ, ಆ ಕಲ್ಲಲ್ಲಿ ನಾನೊಂದು ರುಬ್ಬುವ ಕಲ್ಲು ಮಾಡ್ತೇನೆ ಅಂತ ಕೇಳಿದಾಗ ಆ ರೈಟ್ರು ವೆಂಕಟರಮಣ ಭಟ್ರು ಅಂತ ಹೇಳಿ ಅವ್ರು ಹೇಳ್ತಾರೆ, ಏ ಮಾಡ್ಕೋಪ್ಪ, ಒಂದ್ ತುಂಡು ಕಲ್ಲಲ್ಲಿ ಏನಾಗ್ತದೆ? ಅವನು ಏನ್ ಮಾಡ್ತಾ ಇದ್ದ? ಮಧ್ಯಾಹ್ನ ಊಟದ ಒಟ್ಟಿಗೆ ಹೊತ್ತಿಗೆ ಆಗುವಾಗ ಒಂದು ಅರ್ಧ ಗಂಟೆ ಒಂದು ಗಂಟೆ ರೆಸ್ಟ್ ಇರುವಾಗ ಅದನ್ನು ಸ್ವಲ್ಪ ಸ್ವಲ್ಪ ಕುಟ್ಟಿ ಕಲ್ಲು ರೆಡಿ ಮಾಡ್ತಾ ಇದ್ದ. ಸಾಯಂಕಾಲ ಕೆಲಸ ಬಿಟ್ಟ ಮೇಲೆ ಕಲ್ಲು ರೆಡಿ ಮಾಡ್ತಾ ಇದ್ದ. ವಾರದ ಸಂಬಳ ಆಗುವಾಗ ಆ ವಾರದಲ್ಲಿ ಯಾರೋ ಕಂಪ್ಲೇಂಟ್ ಮಾಡ್ತಾರೆ, ವೆಂಕಟರಮಣ ಭಟ್ರು ಕಲ್ಲಿನ ವ್ಯವಹಾರ ಮಾಡ್ತಾ ಇದ್ದಾರೆ, ಅಲ್ಲಿ ರುಬ್ಬುವ ಕಲ್ಲು ರೆಡಿ ಮಾಡಿ ಮಾರ್ತಾ ಇದ್ದಾರೆ ಅಂತ ಹೇಳಿ. ಅಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ವಾರದ ಸಂಬಳ ಕೊಡುವ ದಿವಸ ಅಣ್ಣ ತಮ್ಮ ಎಲ್ಲ ಸೇರ್ಕೊಂಡು ಹೋಗ್ತಾರೆ, ಕೆಲಸಗಾರರಿಗೆ ಸಂಬಳ ಕೊಡ್ತಾರೆ. ಕೊಟ್ಟು ಅವರು ಹೊರಗಡೆ ಹೋಗ್ತಾ ಇದ್ದಂಗೆನೆ ಇಬ್ಬರು ಅಣ್ಣ ತಮ್ಮಂದಿರು ಈ ರೀತಿ ನೆಲದಲ್ಲಿ ಹಾಕಿ ತುಳಿದು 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 ಆ ಭಟ್ರನ್ನು ಜಾಗದಲ್ಲೇ ಸಾಯಿಸಿರ್ತಾರೆ. ವೆಂಕಟರಮಣ ಭಟ್ರು. ಅವರ ಭಾವ ಕೂಡ ಈಗ ಅದೇ ಧರ್ಮಸ್ಥಳದಲ್ಲಿ ಈಗಲೂ ಕೂಡ ಜಾಂಡಾ ಊರಿ ಕೆಲಸ ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಅವ್ರಿಗೆಲ್ಲ ವಿಷಯಗಳು ಗೊತ್ತಿದೆ. ಇಂಥ ನೂರಾರು ಕೇಸುಗಳು ಇವತ್ತು ಬರ್ತಾ ಇದೆ ನಮ್ಗೆ, ನೂರಾರು ಕೇಸುಗಳು. ಬೆಳಿಗ್ಗೆ ಹೊತ್ತಿಗೆ ಆ ಕೆಲಸ ಮಾಡುವವರೆಲ್ಲ ಬರ್ತಾರೆ, ಬರುವಾಗ ಭಟ್ರು ಸತ್ತಿದ್ದಾರೆ, ಅವರಿಗೆ ಎಣಕ್ಕೆ ಹೋಗ್ಬೇಕು ಅಂತ ಎಲ್ಲ ಕೆಲಸಕ್ಕೆ ಬರದೆ ನಿಂತಿದ್ದಾರೆ ಅಂತೆ. ಅಷ್ಟೊತ್ತಿಗೆ ಒಂದು ಒಳ್ಳೆ ಸಂದೇಶ ಬರ್ತದೆ, ರಾತ್ರಿ ಹನ್ನೆರಡು ಗಂಟೆಗೆ ಭಟ್ರನ್ನು ಮುಗಿಸಿ ಆಗಿದೆ, ಒತ್ತಿಸಿ ಎಲ್ಲ ಹಾಗೆ ಆಗಿದೆ ಅಂತ ಹೇಳಿ. ಹೇಗೆ ಸತ್ತಿದ್ದಾರೆ, ಯಾರು ತುಳಿದಿದ್ದಾರೆ, ಯಾರು ಆ ಅಣ್ತಮ್ಮ, ಯಾವುದು ಲೆಕ್ಕಕ್ಕೆ ಇಲ್ಲ.
ಅವರಿಗೆ ಹೆಂಡತಿತ್ತು, ಹೆಂಡತಿ ಒಂದು ಸ್ವಲ್ಪ ಸಮಯ ಅವರ ಹತ್ರ ಇವರ ಹತ್ರ ಹೇಳ್ಕೊಂತಿದ್ರು. ಮಕ್ಕಳು ಎರಡು ಹೆಣ್ಣು ಮಕ್ಕಳು ಬರೇ ಸಣ್ಣದು ಆವಾಗ ಇದ್ದದ್ದಂತೆ. ಹಾಗಾದ್ರೆ ಆ ಮಕ್ಕಳ ಗತಿ ಏನು? ಎಷ್ಟು ಮನೆ ಹಾಳು ಮಾಡ್ತೀವಿ ಪಾಪಿಗರೆ ನೀವು? ಇದನ್ನು ಕೇಳ್ಬೇಕಲ್ಲ. ಇವತ್ತು ಅದೆಲ್ಲ ಆ ಬ್ರಾಹ್ಮಣ ಶಾಪ, ಈ ಮಗುವಿನ ಶಾಪ. ಅದಕ್ಕಿಂತ ಹೆಚ್ಚಾಗಿ ಸೌಜನ್ಯಳು ಎರಡ್ ಸಾವಿರದ ಹನ್ನೆರಡರಲ್ಲಿ ಸತ್ತಾಗ ನಾವು ತೆಗೆದಂತ ದಾಖಲೆ ಎರಡ್ ಸಾವಿರದ ಎರಡರಿಂದ ಎರಡ್ ಸಾವಿರದ ಹನ್ನೆರಡರ ತನಕ ಮೈಯೆಲ್ಲ ಉರಿಯುತ್ತೆ ನಮ್ಗೆ, ಮೈಯೆಲ್ಲ ಉರಿಯುತ್ತೆ. ಎಂತ ಪಾಪಿಷ್ಟರಿದ್ದಾರಂತ ನೀವು ಯೋಚನೆ ಮಾಡ್ಬೇಕು. ಆ ಗ್ರಾಮದಲ್ಲಿ, ಧರ್ಮಸ್ಥಳದಲ್ಲಿ ಎರಡ್ ಸಾವಿರದ ಎರಡ್ ಸಾವಿರದ ಎರಡರಿಂದ ಎರಡ್ ಸಾವಿರದ ಹನ್ನೆರಡರ ತನಕ ನಾವು ದಾಖಲೆ, ಸರ್ಕಾರಿ ದಾಖಲೆ ತೆಗೆದದ್ದು, ನಮ್ಮ ಮನೆಯಿಂದ ತೆಗೆದ ದಾಖಲೆ ಅಲ್ಲ ಅದು, ಸರ್ಕಾರಿ ದಾಖಲೆ. ಆ ದಾಖಲೆಯಲ್ಲಿ ನಾಲ್ನೂರ ಅರವತ್ತ ನಾಲ್ಕು ಅಸಹಜ ಸಾವು, ಅದರಲ್ಲಿ ತೊಂಬತ್ತಾರು ಮಹಿಳೆಯರು ಮತ್ತು ಮಕ್ಕಳು ಅಂತ ಇದೆ. ಆ ತೊಂಬತ್ತಾರು ಮಹಿಳೆಯರು ಮಕ್ಕಳು ಅಂತ ಹೇಳಿ ಹುಡುಕುವಾಗ ಅದರಲ್ಲಿ ನಲವತ್ತ ಒಂಬತ್ತು ಹೆಣ್ಮಕ್ಳು ಮತ್ತು ಮಕ್ಕಳಿದ್ರು, ಎಲ್ಲ ಹೆಣ್ಮಕ್ಳು. ನಲವತ್ತೊಂಬತ್ತು ಮಹಿಳೆ ಮತ್ತು ಮಕ್ಕಳಿದ್ದು ಎಡ್ರಾಸೇ ಇಲ್ಲ. ಆ ಮಕ್ಕಳು ಎಲ್ಲಿಂದ ಬಂದು ಸತ್ತಿದ್ದಾರೆ? ಆ ತಾಯಿಯಂದಿರು ಎಲ್ಲಿಯವರು? ಎಲ್ಲರೂ ಮೂವತ್ತೈದು ನಲವತ್ತು ವರ್ಷದ ಒಳಗಿನವರು. ಆ ನಲವತ್ತೊಂಬತ್ತರಲ್ಲಿ ಹದಿನೆಂಟು ಮಂದಿ ಹೆಣ್ಣು ಮಕ್ಕಳು, ಹದಿನೆಂಟು ಮಂದಿ ಹೆಣ್ಮಕ್ಳು ಹದಿನೆಂಟು ವರ್ಷದ ಕೆಳಗಿನವರು, ಅಪ್ರಾಪ್ತ ವಯಸ್ಸಿನವರು. ಏನು ಸೌಜನ್ಯಳಾಗಿ ಹದಿನೇಳು ವರ್ಷ, ಒಂಬತ್ತು ವರ್ಷದಿದೆ, ಆರು ವರ್ಷದಿದೆ, ಹನ್ನೆರಡು ಹದಿನಾಲ್ಕು ವರ್ಷದ್ದು ಹೆಣ್ಮಕ್ಳಿದ್ರು. ಆ ಎಲ್ಲಾ ಬಾಡಿಗಳು ಏನು ಹತ್ತು ಹತ್ತು ಎರಡ್ ಸಾವಿರದ ಹನ್ನೆರಡರಂದು ಸೌಜನ್ಯಳ ಅರೆಬೆತ್ತಲೆ ಬಾಡಿ ಸಿಕ್ಕಿತು, ಅರೆಬೆತ್ತಲೆ ಬಾಡಿ ಸಿಕ್ಕಿತು. ಎಲ್ಲ ಹದಿನೆಂಟು ಹುಡುಗಿಯರಿದ್ದು ಬಾಡಿ ಅದೇ ರೀತಿ ಸಿಕ್ಕಿದ್ದು, ಒಳ ಉಡುಪುಗಳಿಲ್ಲದೆ. ಹಾಗಾದ್ರೆ ಅಂತ ಸೈನೈಡ್ ಕಿಲ್ಲರ್ ಮೋಹನ್ ಧರ್ಮಸ್ಥಳದಲ್ಲಿ ಯಾರಪ್ಪ ಕಾಮಂದ? ಕೇಳ್ಬೇಕಲ್ಲ ನಾವು, ಕೇಳ್ಬೇಕಲ್ಲ. ಆ ಧರ್ಮದ್ರೋಹಿ ಯಾರು? ಆ ಕಾಮುಕ ಯಾರು? ಆ ಪಾಪಿಷ್ಟ ಯಾರು? ಆ ಅತ್ಯಾಚಾರಿ ಯಾರು? ಕೇಳ್ಬೇಕಲ್ಲ ನಾವು. ಅದು ಬರೇ ಹತ್ತು ವರ್ಷದ ದಾಖಲೆಯಲ್ಲಿ ಹದಿನೆಂಟು ವರ್ಷದ ಕೆಳಗಿನ ಹದಿನೆಂಟು ಹೆಣ್ಣು ಮಕ್ಕಳು. ಏನು ಸೌಜನ್ಯಳ ಬಾಡಿ ಸಿಕ್ಕಿತ ಅದೇ ತರ, ಅದೇ ತರ ಅರೆಬೆತ್ತಲೆಯಾಗಿ. ಏನು ಸೌಜನ್ಯಳ ಮರ್ಮಾಂಗದೊಳಗೆ ಮಣ್ಣು ತುಂಬಿಸಿದ್ದಾರೋ ಅದೇ ರೀತಿ ಸಿಕ್ಕಿದ ಬಾಡಿಗಳು. ಏನು ಧರ್ಮಸ್ಥಳ, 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 ಯಾವ ಸ್ಥಳ ಅದು? ಯಾಕೆ ತನಿಖೆ ಮಾಡಲಿಲ್ಲ ಇಷ್ಟ ತನಕ?
ಅಲ್ಲಿದ್ದ ಪೊಲೀಸ್ ಅಪ್ಪನವರು ಯಾರು ತನಿಖೆ ಆಗ್ಬೇಕಲ್ಲ. ಯಾಕೆ ಇದನ್ನು ಪ್ರಶ್ನೆ ಮಾಡುವುದಿಲ್ಲ? ಯಾಕೆ ಇದನ್ನು ಪ್ರಶ್ನೆ ಮಾಡುವುದಿಲ್ಲ? ಇವತ್ತು ನಾವು ಅದನ್ನು ಪ್ರಶ್ನೆ ಮಾಡ್ತಾ ಇದ್ದೇವೆ. ಆ ಹದಿನೆಂಟು ಅಪ್ರಾಪ್ತ ವಯಸ್ಸಿನ ಹೆಣ್ಣು ಮಕ್ಕಳು ಯಾರು? ಯಾರ ಮಕ್ಕಳು? ಹೇಗೆ ಅರೆಬೆತ್ತಲೆಯಾಗಿ ಸಿಕ್ಕಿದ್ರು? ಎಲ್ಲಿ ಎಲ್ಲಿ? ಪಾಕಿಸ್ತಾನದಲ್ಲೆಲ್ಲ, ಪಾಕಿಸ್ತಾನದಲ್ಲೆಲ್ಲ, ತಾಲಿಬಾನಿನಲ್ಲೆಲ್ಲ, ಎಲ್ಲೋ ಬಿಹಾರದಲ್ಲಿ ಅಲ್ಲ, ಇಡೀ ಧರ್ಮ ಸ್ಥಾಪನೆಯನ್ನು ಮಾಡಿದಂತಹ ಧರ್ಮಸ್ಥಳದಲ್ಲಿ ಬೇಕಾ ಸನಾತನ ಹಿಂದೂ ಧರ್ಮಕ್ಕೆ ಇದಕ್ಕಿಂತ ಅವಮಾನ ಬೇಕಾ? ಇದನ್ನು ಸಹಿಸಿಕೊಂಡು ಕೂತ್ಕೊಂಡ್ರೆ ಜನಗಳು ಏನ್ ಹೇಳ್ತಾರೆ? ದೇವರಿಲ್ಲ, ಅಲ್ಲಿ ಇಷ್ಟು ಆದ್ರೂ ಏನೂ ಆಗ್ಲಿಲ್ಲ ಅಂತ ದೇವರಿಲ್ಲ. ದೇವರು ಕೂಡ ನಮ್ಮನ್ನು ಪರೀಕ್ಷೆ ಮಾಡ್ತಾ ಇದ್ದಾರೆ. ಅರೇ, ಎಂತೆಂತ ಪಾಪಿಷ್ಟರನ್ನು ಮಾತನಾಡುವ ಮಂಜುನಾಥ ಅಂತ ನಾವು ಸಂಬೋಧನೆ ಮಾಡಿ ದೇವರು ಅಂತ ಹೇಳಲಿಕ್ಕೆ ಶುರು ಮಾಡಿದ್ದೇವ. ನಮ್ಮ ಪೊಲೀಸ್ ಅಪ್ಪನವರು ಕೂಡ ನಾನು ಬಾಕಿ ಕತೆ ಹೇಳುವಾಗ ಅದನ್ನು ವಿಡಿಯೋ ಮಾಡುದಿಲ್ಲ ಅವರು. ಇದನ್ನೆಲ್ಲ ಹೇಳುವಾಗ ತಕ್ಷಣ ವಿಡಿಯೋ ಮಾಡ್ತಾರೆ. ಇದು ನೋವು ನಮ್ಗೆ, ಇದು ನೋವು ನಮ್ದು. ಯಾಕೆ ಪೊಲೀಸ್ನವರಿಗೆ ನಮ್ಮ ಹತ್ರ ದಾಖಲೆ ಇದೆ ಸ್ವಾಮಿ. ಪೊಲೀಸ್ನವರಿಗೆ ಸರ್ಕಾರದ ಸಂಬಳ ಬೇರೆ, ಈ ಅತ್ಯಾಚಾರಿಗಳ ಸಂಬಳ ಬೇರೆ. ತಿಂಗಳಿಗೆ ಅತ್ಯಾಚಾರಿಗಳ ಸಂಬಳ ಬೇರೆ, ಸರ್ಕಾರದ ಸಂಬಳ ಬೇರೆ. ಯಾಕೆ ಇಂಥ ಅತ್ಯಾಚಾರಿಗಳನ್ನು ರಕ್ಷಣೆ ಮಾಡಲಿಕ್ಕೆ, ಇಂಥ ಅತ್ಯಾಚಾರಿಗಳನ್ನು ರಕ್ಷಣೆ ಮಾಡಲಿಕ್ಕೆ. ನಿಮ್ಗೆ ತಿಳಿದಿರಬಹುದು, ನಮ್ಮ ಅಣ್ಣ ಈಗ ಹೇಳಿದ್ರು, ಬಜರಂಗದಳ ವಿಶ್ವ ಹಿಂದೂ ಪರಿಷತ್ ಅಂತ ಹೇಳಿದ್ರು. ಆ ಧರ್ಮಸ್ಥಳದಲ್ಲಿ ಒಂದು ಸಲ ಒಂದು ಯಾವುದೋ ಒಂದು ಪೊಲೀಸ್ ಗಾಡಿ ಬಂದಿತ್ತು, ಹೊರಗಿನ ರಾಜ್ಯದ್ದು, ಆಂಟಿಕ್ ಫೋರ್ಸ್ ಅಂತ ಹೇಳಿ, ಅವ್ರದ್ದು ಏನೋ ರೆಪೆಟಿಕ್ ಆಂಟಿ ಫೋರ್ಸ್ ಅಂತ ಹೇಳಿ ಸಿ ಆರ್ ಪಿ ಅವರು. ಅಲ್ಲಿ ಯಾರೋ ಅಲ್ಲಿಯ ಹುಡುಗರು ಕ್ರಿಕೆಟ್ ಆಡ್ತಾ ಇದ್ದವರು, ಬಾಲ್ ಆ ಬಸ್ಸಿನ ಹತ್ರ ಬರ್ತದೆ. ಬಸ್ಸಿನ ಹತ್ರ ಬಂದ ತಕ್ಷಣ ಬಾಲ್ ಬಸ್ಸಿನ ಒಳಗಡೆ ಹೋಗ್ತದೆ. ಇವರು ಬಸ್ಸಿನ ಒಳಗಡೆ ಬಾಲು ತೆಗಿಲಿಕ್ಕೆ ಹೋಗ್ತಾರೆ ಅಲ್ಲಿಯ ಹುಡುಗರು. ಅಷ್ಟೇ ಆಗಿದ್ದು ಫೈರಿಂಗ್ ಆಗಿಬಿಡ್ತದೆ. ಒಬ್ಬ ದಲಿತ ಯುವಕ ಅಲ್ಲಿ ಟಾಯ್ಲೆಟ್ ಒಳಗಡೆ ಕೂತಿದ್ದ, ಅಲ್ಲಿಗೆ ಗುಂಡು ಬೀಳ್ತದೆ, ಅಲ್ಲೇ ಸತ್ತು ಹೋಗ್ತಾನೆ. ಇನ್ನೊಬ್ಬ ಈಗ ಆ ಪಂಗನಾಮ ಅಂತ ಒಬ್ಬ ಇದ್ದಾನೆಲ್ಲ ಧರ್ಮಸ್ಥಳದಲ್ಲಿ, ಭಾಸ್ಕರ್ ಅಂತ ಹೇಳಿ, ಅವನ ತಮ್ಮ ಉದಯ ಅಂತ ಹೇಳಿ ಅವನ ಕಾಲಿಗೆ ಬೀಳ್ತದೆ.
ವಿಷಯ ಏನು ಯಾರಿಗೂ ಗೊತ್ತಿಲ್ಲ. ಇಷ್ಟ ಆದೊಂದು ಅರ್ಧ ಮುಕ್ಕಾಲು ಗಂಟೆಯಲ್ಲಿ ಆ ಬಸ್ನ ಒಳಗಡೆಯಿಂದ ಆ ಧರ್ಮಸ್ಥಳ ಸ್ಟೇಷನ್ನ ಪೊಲೀಸ್ನವರೇ ಒಂದು ಹದಿನೈದು ಇಪ್ಪತ್ತು ಕೆಜಿಯ ಒಂದು ತಾಮ್ರದ ದೊಡ್ಡ ಒಂದು ತುಂಡನ್ನು ತಗೊಂಡು ಹೋಗ್ತಾರೆ ಆ ಗಾಡಿಯಿಂದ. ಏನದು ಅಂತ ಕೇಳಿದ್ರೆ antiques, R P M R P M ಆ ಬಸ್ಸಿನ ಒಳಗಡೆ ಇದ್ದದ್ದು. ಅದನ್ನು ಕೊಂಡೋಗಿ ಅದೇ ಪೊಲೀಸ್ ಸ್ಟೇಷನ್ ಹಿಂದ್ಗಡೆ ಇನ್ನೂರು ಲೀಟರ್ ನೀರಿಡುವಂತ ಡ್ರಮ್ಮಿನ ಒಳಗಡೆ ಇಡ್ತಾರೆ. ಡ್ರಮ್ಮಿನ ಒಳಗಡೆ ಇಟ್ಟು ಅದನ್ನು ರಕ್ಷಣೆ ಮಾಡ್ತಾರೆ. ನೋಡುವಾಗ ಏನು, ವ್ಯಾಪಾರಕ್ಕೆ ತಂದಂತ ಹೊರ ರಾಜ್ಯದಿಂದ ತಂದಂತ ಆಂಟಿಕ್ಸ್ ಅದು. ಅದು ಹೇಗೆ ಅಲ್ಲಿಗೆ ಬಂತು? ವ್ಯಾಪಾರಸ್ಥರು ಯಾರು? ಯಾರು? ಒಬ್ಬ ನತದೃಷ್ಟ ದಲಿತ ಸತ್ತೋದ, ಇನ್ನೊಬ್ಬ ಬಜರಂಗ ದಳದ ಅವನ ಕಾರು ಕಳ್ಕೊಳ್ತಾ ಕಾಲ್ ಕಾಲ್ ಕಳ್ಕೊಂಡ. ವ್ಯಾಪಾರ ಏನು? ಧರ್ಮಸ್ಥಳ antiques business. ಅದೇ ಆಂಟಿಕ್ಸ್ ಅನ್ನು ಕೊಂಡೋಗಿ ನೇತ್ರಾವತಿಯಲ್ಲಿ ಒಂದು ಮೂರ್ನಾಲ್ಕು ಆಳ ಆಳು ನೀರು ಇರುವಂತ ಜಾಗದಲ್ಲಿ ಅದನ್ನು ಒದಗಿಸಿರ್ತಾರೆ ಇದೇ ಪೊಲೀಸ್ನವರು. ಮತ್ತೆ ಅದು ಎಲ್ಲಿ ಹೋಗಿದೆ ಅಂತ ಗೊತ್ತಿಲ್ಲ. ಈಗ ಯಾರು ಮಾಡಿದ್ದಿದೆಲ್ಲ? ನಾನೇ ಹೇಳುವಂಥದ್ದು, ಪೊಲೀಸ್ ಯಾರಿಗೆ, ಕಾರ್ಯಾಂಗ ಯಾರಿಗೆ? ನಮ್ಮಂತ ಪಾಪದವರಿಗ? ಸತ್ಯ ಮಾತಾಡಿದ್ರೆ ನಮ್ಮ ಬಾಯಿಯನ್ನು ಮುಚ್ಚಿಸ್ಲಿಕ್ಕ, ನಮ್ಮನ್ನೂ ಕೂಡ ಕೊಲೆ ಮಾಡಲಿಕ್ಕೆ ಪ್ಲಾನ್ ನಡೀತಿದೆ. ನಾನು ಹೇಳುವಂತದ್ದು, ಈ ರಾಜ್ಯದ ಇಂಟೆಲಿಜೆನ್ಸ್ ಅಲ್ಲಿ ಮಾಹಿತಿ ಇದೆ, ಮಹೇಶ್ ಶೆಟ್ಟಿ ಮತ್ತು ಮಟ್ಟಣ್ಣವರ ಇಡೀ ಫ್ಯಾಮಿಲಿಯನ್ನು ಮುಗಿಸ್ಲಿಕ್ಕೆ, ವಿಷ ಹಾಕಿ ಮುಗಿಸ್ಲಿಕ್ಕೆ ಪ್ಲಾನ್ ನಡೀತಿದೆ ಅಂತ ಹೇಳಿ ಸೆಂಟ್ರಲ್ ಇಂಟೆಲಿಜೆನ್ಸ್ ಮಾಹಿತಿ ಕೂಡ ಇದೆ. ಹಾಗಾದ್ರೆ ನಮ್ಮನ್ನು ಯಾರು ರಕ್ಷಣೆ ಮಾಡಬೇಕು? ಇದೇ ಪಂಚಲಿಂಗೇಶ್ವರ, ಇದೇ ದುರ್ಗಾ ಪರಮೇಶ್ವರಿ, ಅದೇ ಮಂಜುನಾಥ, ಅದೇ ಅಣ್ಣಪ್ಪಯ್ಯ, ನಾವು ನಂಬಿದ ಶಕ್ತಿಗಳು. ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ, ಧರ್ಮ ಯಾವತ್ತು, ಸತ್ಯ ಯಾವತ್ತು ದೇವರಾಗಿರ್ತಾರೆ. ನಾವೆಲ್ಲರೂ ಸೇರಿ ಇದರ ರಕ್ಷಣೆಯನ್ನು ಮಾಡುವ, ಇದು ನಮ್ಮ ಉದ್ದೇಶ. ನಮ್ಗೆ ಯಾವುದೇ ಕಾಮಂದನವರ ಮೇಲೆ ನಮ್ಗೆ ದೋ ನಮ್ಗೇನು ನೋವಿಲ್ಲ. ಯಾರು ಅತ್ಯಾಚಾರ ಮಾಡಿದ್ರೆ ಇನ್ನೂ ಅವಕಾಶ ಇದೆ, ಬನ್ನಿ ಬನ್ನಿ. ನಾನು ಈ ಗ್ರಾಮದ ಎಲ್ಲಾ ಸಾನ್ನಿಧ್ಯಗಳಿಗೆ ಪ್ರಾರ್ಥನೆಯನ್ನು ಮಾಡ್ತೇನೆ, ಪ್ರಮಾಣವನ್ನು ಮಾಡ್ತೇನೆ. ನಾವು ಕಳೆದ ಹನ್ನೆರಡು ವರ್ಷಗಳಿಂದ ಯಾರ್ಯಾರು ಅತ್ಯಾಚಾರಿಗಳು ಅಂತ ಮನೆಯವರು ನಾವು ಇವತ್ತಿನ ತನಕ ಹೇಳ್ಕೊಂಡು ಬಂದಿದ್ದೇವೋ ಬಂದಿದ್ದೇವೋ ಅವರೇ ಅತ್ಯಾಚಾರಿಗಳು. ಇದು ಈ ಪಂಚಲಿಂಗೇಶ್ವರ ಮಹಾದೇವನಾಣೆ.
ಇದನ್ನೆಲ್ಲ ಮುಚ್ಚಿಸಿದವರು ಆಗಿನ ಪೊಲೀಸ್ನವರು, ಆಗಿನ ತನಿಖಾಧಿಕಾರಿಗಳು, ಆಗಿನ ಎಸ್ ಪಿ, ಆಗಿನ ಸರ್ಕಲ್, ಆಗಿನ ಡಾಕ್ಟರ್ಸ್ಗಳು. ಹೇಳ್ತೇವೆ ನಾವು, ಬನ್ನಿ ನಮ್ಮ ಎದುರುಗಡೆ ಬನ್ನಿ, ನೀವೆಲ್ಲ ದೈವ ದೇವರನ್ನು ನಂಬುವವರಲ್ಲ, ಬನ್ನಿ. ಹಾಗೆ ಆಗಿದ್ರೆ ಇಷ್ಟು ತನಕ ಮಾಡ್ಬೇಕಿತ್ತಲ್ಲ ನೀವು, ಪ್ರಮಾಣ ಮಾಡ್ಬೇಕಿತ್ತಲ್ಲ, ಯಾಕೆ ಮಾಡ್ಲಿಲ್ಲ? ನಾವು ಹೇಳುವಂಥದ್ದು, ನಾವು ಧರ್ಮದ ರಕ್ಷಣೆಗೆ ಅಂತ ಹೊರಟವರು. ನಾವು ನಲವತ್ತು ವರ್ಷಗಳಿಂದ ಸಂಘ ಪರಿವಾರದ ಜೊತೆ ಗುರುತಿಸಿಕೊಂಡು ಬೇರೆ ಬೇರೆ ರೀತಿಯಲ್ಲಿ ಹೋರಾಟವನ್ನು ನಾವು ಮಾಡಿದವರು. ನಾವು ಇವತ್ತು ಕೂಡ ಅದನ್ನೇ ಮಾಡ್ತಾ ಇದ್ದೇವೆ. ಖಂಡಿತವಾಗಿಯೂ ಈ ದೇಶದ ಏನು ಸಂಸ್ಕೃತಿ, ಏನು ಧರ್ಮ ಇದೆಯೋ, ಈ ಭಾರತ ಮಾತೆಯ ರಕ್ಷಣೆ ನಮ್ಮೆಲ್ಲರ ಜವಾಬ್ದಾರಿ ಅಂತ ತಿಳ್ಕೊಂಡು ಕೆಲಸವನ್ನು ಮಾಡ್ತಿದ್ದೆ. ರಾಜಕೀಯ ರಾಜಕೀಯ ವ್ಯಕ್ತಿಗಳ ಬಾಲಗೊಂಚಿಗಳಾಗಿ ನಾವು ಕೆಲಸ ಮಾಡ್ತಾ ಇಲ್ಲ. ಯಾವುದೇ ಒಂದು ಸಂಘಟನೆಯ ವ್ಯಕ್ತಿಗಳಾಗಿ ಕೆಲಸ ಮಾಡ್ತಾ ಇಲ್ಲ. ನಾವು ಇವತ್ತು ನಮ್ಮ ಎಲ್ಲ ಸನಾತನ ಹಿಂದೂ ಧರ್ಮದವರ ಜವಾಬ್ದಾರಿಯನ್ನು ಪುನರಪಿಯಾಗಿ ನಾವು ನೆನಪು ಮಾಡಿಸ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ನಮ್ಮ ಹಿರಿಯರು ಹೇಳ್ತಾರೆ, ಏನ್ ಹೇಳ್ತಾರೆ? ಸತ್ಯಯುಗದ ಪ್ರಾರಂಭ ಆಗ್ತದೆ, ಅದು ಸೌಜನ್ಯದಿಂದ, ಅದು ಆ ಧರ್ಮಕ್ಷೇತ್ರದಿಂದ, ಅದು ಆ ನ್ಯಾಯಪೀಠದಿಂದ. ಅದಕ್ಕೋಸ್ಕರ ನಾವು ಯಾವುದನ್ನು ಲೆಕ್ಕಕ್ಕಿಡದೆ ನಮ್ಮ ಪ್ರಾಣವನ್ನು ಒತ್ತೆ ಇಟ್ಟು ನಾವು ಇವತ್ತು ಹೋರಾಟವನ್ನು ಮಾಡ್ತಿದ್ದೇವೆ. ಬರೇ ಬಾಯಲ್ಲಿ ಮಾತ್ರ ಹೇಳೋದಲ್ಲ, ಹೇಳ್ತೇವೆ ಲಕ್ಷ ಲಕ್ಷ ಸ್ವಾತಂತ್ರ್ಯ ಹೋರಾಟಗಾರರ ನೆತ್ತರು ಈ ಮಣ್ಣಿನಲ್ಲಿದೆ. ಹಾಗಾದ್ರೆ ನಾವುಗಳು ಯಾರು? ಏನ್ ಮಾಡ್ತಿದ್ದೇವೆ ನಾವುಗಳು? ಪಾಪಿ ರಾಜಕೀಯ ಪಕ್ಷದ ನತದೃಷ್ಟ ನಾಯಕರ ಹಿಂದ್ಗಡೆ ನತಮಸ್ತಕರಾಗಿ ಓಡಾಡ್ತಿದ್ದೇವೆ. ಇದಕ್ಕಿಂತ ನೀಚ ಕೃತ್ಯ ಬೇಕಾ? ಇದಕ್ಕಿಂತ ದೊಡ್ಡ ಧರ್ಮ ವಿರೋಧಿ ಬೇಕಾ? ಬೇಕಾ? ನಾನು ಹೇಳುವಂಥದ್ದು ರಾಜಕೀಯ ಅನ್ನುವಂಥದ್ದು ಕ್ಷಣಿಕ ಮಾತ್ರ, ಧರ್ಮ ನಿರಂತರ, ಧರ್ಮ ನಿರಂತರ, ಧರ್ಮ ನಿರಂತರ. ಇದನ್ನು ರಕ್ಷಣೆ ಮಾಡುವ, ಇದನ್ನು ರಕ್ಷಣೆ ಮಾಡುವ ಧರ್ಮದ ರಕ್ಷಣೆ ಈ ಭಾರತ ದೇಶದ ಅಖಂಡ ಭಾರತದ ಸಂಕಲ್ಪ ಕಲ್ಪನೆ ಏನಿದೆ ಅದು ಮಾತ್ರ ಆಗುವಂಥದ್ದು. ಮತ್ತೆ ರಾಜಕೀಯದಿಂದ ಇದು ಆಗುದಿಲ್ಲ ಅಂತ ಮಾತನ್ನು ಹೇಳುತ್ತಾ ಮುಂದಿನ ದಿನಗಳಲ್ಲಿ ಇನ್ನು ಯಾರು ಸೌಜನ್ಯ ಆಗಬಾರ್ದು, ಯಾರು ಕೂಡ ಸೌಜನ್ಯ ಆಗಬಾರ್ದು. ಆ ಒಂದು ಮಗುವಿನಿಂದ ಏನು ಶತಮಾನದಿಂದ ಸಾವಿರ ಸಾವಿರ ಹೆಣ್ಣು ಮಕ್ಕಳ ಅತ್ಯಾಚಾರ, ಕೊಲೆ, ಆಗಿದೆಯೋ ಅದಕ್ಕೆ ಎಂಡಾಗಬೇಕು. ಅದನ್ನು ಇದೀಗಲೇ ನಾವು ಮಾಡಿ ಆಗಿದೆ. ಯಾಕಂತ ಹೇಳಿದ್ರೆ ಕಳೆದ ಹನ್ನೆರಡು ವರ್ಷಗಳಲ್ಲಿ ಆ ಧರ್ಮಸ್ಥಳ ಗ್ರಾಮದಲ್ಲಿ ಯಾವುದೇ ಅತ್ಯಾಚಾರ, ಕೊಲೆ ನಡೀಲಿಲ್ಲ. ಇದು ಸೌಜನ್ಯಳ ಹೋರಾಟದ ಶಕ್ತಿ. ಬೀದಿ ಹೋರಾಟ ಬೀದಿ ಹೋರಾಟ ಅಂತ ಹೇಳ್ತೀರಲ್ಲ, ಇದು ಸೌಜನ್ಯಳ ಹೋರಾಟದ ಶಕ್ತಿ. ಇದು ಇದು ಶಕ್ತಿ, ಸೌಜನ್ಯಳ ಹೋರಾಟದ ಶಕ್ತಿ. ಎಲ್ಲಿ ಆ ಧರ್ಮಸ್ಥಳದಲ್ಲಿ ಕೆಲಸಕ್ಕಿದ್ದವರಿಗೆ ಐದು ಆರು ಏಳು ಸಾವಿರ ಸಂಬಳ ಇತ್ತ, ಇವತ್ತು ಹದಿನೈದು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಸಂಬಳ ಆಗಿದೆ. ಆ ಬಡವರ ಮನೆಗೆ ಇವತ್ತು ಮೃಷ್ಟಾನ್ನ ಭೋಜನ. ಇದು ಸೌಜನ್ಯಳ ಶಕ್ತಿ, ಇದು ಸೌಜನ್ಯಳ ಶಕ್ತಿ. ಬಡ್ಡಿಯ ದಂಧೆ ಮಾಡಿಕೊಂಡು ಇಡೀ ಸಮಾಜವನ್ನು ಸಾಲದ ಕೂಪದಲ್ಲಿ ದೂಡಿದಂತ ಪಾಪವನ್ನು ದೂರ ಮಾಡ್ತಾ ಇದ್ದೇವೆ ಇವತ್ತು. ಅದು ಸೌಜನ್ಯಳ ಶಕ್ತಿ. ಬಡ್ಡಿ ವ್ಯವಹಾರವನ್ನು ಕಮ್ಮಿ ಮಾಡ್ತಿದ್ದೇವೆ. ಯಾರ್ಯಾರ ಜಾಗವನ್ನು ಒಳಗೆ ಹಾಕಿ ಬಿಡ್ಲಿಲ್ಲ ಅಂತ ಹೇಳಿದ್ರೆ ಕೊಲೆ ಮಾಡಿ ಬಿಸಾಡ್ತಿದ್ದಂತ ಪ್ರಕರಣಗಳು ಇವತ್ತು ಎಲ್ಲಿದ್ದಾವೆ? ಎಲ್ರಿಗೂ ಧೈರ್ಯ ಬಂದಿದೆ, ನೀನ್ ಯಾರು ಅಂತ ಹೇಳಿದ್ರೆ ನೀನ್ ಯಾರು ಅಂತ ಕೇಳಲಿಕ್ಕೆ. ಇದು ಸೌಜನ್ಯ ಹೋರಾಟದ ಶಕ್ತಿ. ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ, ಸತ್ಯದ ಶಕ್ತಿ ನಿರಂತರವಾಗಿ ನಡೀಲಿ, ಧರ್ಮಸ್ಥಾಪನೆ ಆಗಲಿ. ನಾವು ಇವತ್ತು ಇದ್ದೇವೆ. ಏನು ಈ ಅತ್ಯಾಚಾರಿಗಳು ತಿಳ್ಕೊಂಡಿದ್ದಾರೆ, ನಮ್ಗೆ ಸಾವಿರ ವರ್ಷದ ಆಯುಷ್ ಉಂಟು ಅಂತ ಹೇಳಿ ಲಕ್ಷ ಲಕ್ಷ ಕೋಟಿ ಸಂಪಾದನೆ ಮಾಡಿಟ್ಟು ಸಾಕಾಗುದಿಲ್ಲ. ನಾವು ಹಾಗೆ ಬದುಕುವವರಲ್ಲ. ಅರವತ್ತು ಎಪ್ಪತ್ತು ವರ್ಷದ ಏನು ದೇವರು ಕೊಟ್ಟಂತ ಆಯುಷ್ಯ ಇದೆಯಾ, ಅದರಲ್ಲಿ ನಮ್ಮ ಸಮಾಜಕ್ಕೆ ಎಷ್ಟು ಕೊಡ್ಬೇಕಾ ಅಷ್ಟನ್ನು ಕೊಟ್ಟು ಬದುಕುವಂತ ಜನಗಳು ನಾವು. ಅದಕ್ಕೋಸ್ಕರ ಯಾರು ತಿಳ್ಕೊಳ್ಬೇಡಿ, ನಾವು ಯಾವುದೇ ರಾಜ್ಯಕ್ಕೆ ವ್ಯಕ್ತಿಗಳ ವಿರೋಧಿಗಳಲ್ಲ, ಯಾವುದೇ ಜಾತಿ ಮತ ಪಂಥ ಪಂಗಡ ಯಾವುದಕ್ಕೂ ವಿರೋಧಿಗಳಲ್ಲ. ನಾವು ಸನಾತನ ಹಿಂದೂ ಧರ್ಮದಿಂದ ಬಂದವರು. ನಮ್ಮ ಧರ್ಮದ ರಕ್ಷಣೆ ನಮ್ಮಿಂದಲೇ ಸಾಧ್ಯ, ಅನ್ಯ ಮತೀಯರಿಂದ ಸಾಧ್ಯ ಇಲ್ಲ, ಅಲ್ಪಸಂಖ್ಯಾತರಿಂದ ಸಾಧ್ಯ ಇಲ್ಲ ಅನ್ನುವಂತ ಮಾತನ್ನು ಹೇಳುತ್ತಾ ಮುಂದಿನ ದಿನಗಳಲ್ಲಿ ಇವತ್ತು ಈ ಹೋರಾಟ ನಿಲ್ತದೆ ಅನ್ನುವಂತ ಒಂದು ಸಂಶಯ ಇತ್ತು, ಇವತ್ತು ಮಾಡ್ಲಿಕ್ಕೆ ಆಗ್ತದ ಇಲ್ವಾ ಅಂತ ಹೇಳಿ, ಏನು ಚುನಾವಣೆ ನೀತಿ ಸಹಿತ ಅಂತ ಹೇಳಿ. ನಾಳೆ ಕೂಡ ಒಂದು ಹೋರಾಟ ಇದೆ. ಯಾವ ರೀತಿಯಲ್ಲಿ ಚುನಾವಣೆ ನೀತಿ ಸಂಹಿತೆ ಬಂದಿದೆ ಅಂತ ನಮ್ಗೆ ಗೊತ್ತಿಲ್ಲ. ಆದ್ರೆ ಇದು ರಾಜ್ಯಕ್ಕೆ ಹೋರಾಟ ಅಲ್ಲ. ಹನ್ನೆರಡು ವರ್ಷದಿಂದ ಇಡೀ ವಿಶ್ವದಲ್ಲಿ ಇಷ್ಟು ದೊಡ್ಡ ಹೋರಾಟ ಯಾವುದೇ ಒಂದು ಹೆಣ್ಣು ಮಗಳಿಗೆ ಮಗಳ ಹೊರ ಇದರಲ್ಲಿ ಅತ್ಯಾಚಾರ ಕೊಲೆ ಪ್ರಕರಣದಲ್ಲಿ ಬರಲಿಲ್ಲ. ಇದು ಯಾಕೆ ಬಂದಿದೆ ಅಂತ ಹೇಳಿದ್ರೆ ಇನ್ನೊಮ್ಮೆ ಮನವರಿಕೆ ಮಾಡ್ತೇನೆ, ಸೌಜನ್ಯಳ ಅತ್ಯಾಚಾರ ಆಗಿದ್ದು ನ್ಯಾಯಪೀಠದಲ್ಲಿ, ಧರ್ಮಪೀಠದಲ್ಲಿ. ಇದು ಸರಿಯಾಗಿ ನಿಮ್ಮ ಗಮನಕ್ಕೆ ತಗೊಳ್ಳಲಿ. ಯಾಕೆ ಅಂತ ಹೇಳಿ, ನಿಮ್ಮ ನಿಮ್ಮ ದೈವ ದೇವರ ಹತ್ರ ಪ್ರಶ್ನೆ ಮಾಡಿ, ನಿಮ್ಮ ಗ್ರಾಮ ದೇವತೆಗಳ ಹತ್ರ ಪ್ರಶ್ನೆ ಮಾಡಿ, ನಿಮ್ಗೆ ಆಗ ಗೊತ್ತಾಗ್ತದೆ ಯಾಕೆ ಅಂತ ಹೇಳಿ. ಇದು ಮುಂದಿನ ದಿನಗಳಲ್ಲಿ ಎಲ್ಲರ ಕಣ್ಣಿನಲ್ಲಿ ಅದು ಒಂದು ದೇವಿ ಶಕ್ತಿಯಾಗಿ ಬರಲಿಕ್ಕೆ ಇದೆ. ಅದಕ್ಕೋಸ್ಕರ ಎಲ್ಲರಿಗೆ ವಂದಿಸುತ್ತಾ ಅವಕಾಶ ಕೊಟ್ಟದ್ದಕ್ಕೆ ನನ್ನೆರಡು ಮಾತನ್ನು ನಿಲ್ಲಿಸ್ತಿದ್ದಾರೆ. ವಂದೇ ಮಾತರಂ, ಜೈ ಶ್ರೀರಾಮ್. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ.